ಏಯ್ ಕಾಸ ಕಾಸು ಏ ಮಚ್ಕೊಡಿ ಇಲ್ಲಿ.
ಒಂದ್ ರೂಪಾಯಿ ಎರಡು ರೂಪಾಯ.
ಅಯ್ಯೋ ಮಚ್ಚ ಬೇಡಣ್ಣ.
ಅಣ್ಣ ಒಂದ್ ನೀರ್ ಗಂಜಿ.
ಇವಾಗ ಇಲ್ಲಿ ನೋಡಿ ಅಣ್ಣ, ನಿಮ್ಗೆ ಇಲ್ಲಿ ಯಾರಾದ್ರೂ ಹಿಂಗ್ ಫ್ರೀ ಅಂತ ಹಿಂಗ್ ಹಾಕ್ಬಿಟ್ರೆ ಏನು, ಅವಾಗ ನಿಮ್ ಶರ್ಟ್ ಎಲ್ಲ ಬಿಸ್ಕೊಂಡು ಹೋಗ್ಬಿಡ್ತಾರೆ. ಅಕ್ಕ ಒಂದ್ ಪೇಪರ್ ಗಂಜಿ ಕೊಡಿ. ಪೇಪರ್ ಗಂಜಿ ಬರುತ್ತಾ? ಇದು ರಟ್ ಗಂಜಿ ಎಲ್ಲ ಬರುತ್ತಾ? ಇಲ್ಲ ಅಲ್ಲ, ಪೇಪರ್ ಗಂಜಿ ಮೀಡಿಯಮ್ ಆಗಿ ಕೊಡಿ. ಯಾವ್ದೋ ಸ್ವಲ್ಪ ಚೆನ್ನಾಗಿರೋದು ಕೊಡಿ.
ಅದು ಗೊತ್ತು, ಇದು ಗೊತ್ತು.
ಇದು ಇದು ಕೊಡಿ. ಇದು
ಅದಂటే ಪರವಾಗಿಲ್ಲ, ಮಂచి ಬಿಡೋದು ಹೌದಾ?
ನೈಟಿಂಗಲ್ ಸ್ಕೂಲು ಬ್ರೋ, ಹಿಂಗೋಗಿ ಮುಂದೆ ಮುಂದೆ. ಹ್ಯಾಟ್ಸಪ್ ಅಕ್ಕ, ಯಾರು ಮಾಡೋಕ್ಕಾಗಲ್ಲ ಈ ಕೆಲಸ.
ಪಾರ್ಸಲ ಇಲ್ಲೇ.
ಹಾ, ಇಲ್ಲೇ ಯಾರು ಮಾಡೋಕ್ಕಾಗಲ್ಲ ಈ ಕೆಲಸ,
ಅಕ್ಕ ಒಂದ್ ಪೇಪರ್ ಗಂಜಿ ಕೊಡಕ.
ನೀವು ಮಾಡ್ತಾ ಇದ್ದೀರಾ.
ಯಾಕೆ
ಯಾರು ಮಾಡಲ್ಲ ಈ ತರ ಕೆಲಸ,
ಯಾಕೆ ಏನು ಕಷ್ಟನಾ?
ಒಳ್ಳೆ ಕೆಲಸ. ಹಾ, ಅಯ್ಯೋ ಕಷ್ಟ ಅಂತೀರಾ ನೀವು, ಬಡವ್ರಿಗೆ ಇಷ್ಟೆಲ್ಲ ಮಾಡ್ತೀರಲ್ಲ, ಅದೊಂದು ತುಂಬಾ ಹೆಮ್ಮೆ ಹೆಮ್ಮೆಯ ಕೆಲಸ ಇದೆಲ್ಲ.
ಕಷ್ಟನಾ ಅದು?
ಸರಿ, ಆ ಬರ್ತೀನಿ, ಬೇಡ ಇದೆ.
ಕೊಬ್ಬರಿ ಯಾಕೆ ಕಾಸು ಇದೆ?
ಆ ಕಾಸ
ಕಾಸು
ಸರ್ ಏನಾಯ್ತು
ಏನು ಕಾಸು ಕೇಳ್ತಾವ್ರೆ?
ಹಾ
ಸರ್? ವಾ ಏನಕ್ಕೆ?
ಹಾ
ಇರಿ ಒಂದ್ ನಿಮಿಷ, ಇರಿ ಇರಿ.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀರಾ, ಅದ್ರಲ್ಲಿ ನಾವು ಬಂದು ಕುಡಿದ್ರೆ ಈಗ ನೋಡಿದ್ರೆ ಕಾಸು ಅಂತ ಇದೀರಾ ನೀವು.
ನೀವು ಫ್ರೀಗೆ ಬರ್ತದೆ
ಮತ್ತೆ ಇದೇನಿದು ಇದೇನಿದು? ಬನ್ನಿ ಇಲ್ಲಿ, ಇದೇನಿದು?
ಯಾರು ನೀನ್ ನೀನ್ ಅನ್ಸಿದ್ಯಾ ಅದು?
ನಾನೇನಿಗೆ ಎಣಿಸ್ಲಿ?
ಆ
ಎಣ್ಸೋದ ಎಣ್ಸೋದ?
ಯಾರ ಅನ್ಸಿರೋದು ಇದು?
ನನ್ಗೇನ್ ಗೊತ್ತು ಯಾರು ಅಣ್ಸೋರು?
ನೀನ್ ತಗೊಂಡ್ ಬಂದು ಅಲ್ಲಿ ಬಿಡ್ತಾ ಇದ್ದು ಮೊಲ ಯಾರು ಅನ್ಸತ್ತೆ ಯಾರು
ಮತ್ತೆ ನಾನ್ ತಗೊಬಂದ್ ಅಣ್ಸೋವಾಗ ನೀವೇನ್ ಮಾಡ್ತಾ ಇದ್ರಿ? ಏನ್ ಅನ್ಸ್ತಾ ಇದೆ ಅಂತ ಕೇಳಕ್ಕಾಗಲ್ವಾ?
ಅಲ್ಲಿ ನಿಲ್ಸ್ಕೊಂಡಿದ್ದ ಅಷ್ಟೇ. ನೀನು ನಿಲ್ಸ್ಕೊಂಡಿದ್ದ.
ಓ
ಎಲ್ಲಾದ್ರು ಅಣ್ಣ ಇಲ್ಲಿದ್ರ? ಏನಣ್ಣ ಇದು ಘೋರ ಅನ್ಯಾಯ ಇದು.
ಏನನ್ನೇ
ಅಮ್ಮೋ ಬಲೆ ಗಿಮ್ಮಿ ಕುರಿ ಇವ್ರದು ಅನ್ಸ್ಬಿಟ್ಟು ಬರ್ಲಿ ಕಸ್ಟಮರ್ ಅನ್ಬಿಟ್ಟು ಅನ್ಸ್ಬಿಟ್ಟವ್ರೆ.
ಹಾ
ನಾ ಬಂದ್ ಕುಡ್ದ ಮೇಲೆ
ಇವಾಗ ನೀರ್ ಬರ್ತಾ ಇದ್ದು ಅಲ್ಲಿ ಇಟ್ಟಿದ್ದು ಪೇಪರ್ ಅಲ್ಲಿ ಇಟ್ಟಿದ್ದು ಅಂತ ನಾನು ನೋಡ್ತಾ ಇದ್ದು.
ಅಕ್ಕ ಇಲ್ಲ, ಬೇಕಾದ್ರೆ ನೂರು ರೂಪಾಯಿ ಕೇಳಿ ಕೊಟ್ಬಿಡ್ತೀನಿ, ಆದ್ರೆ ಈ ತರ ಎಲ್ಲ ನೀವು ಫ್ರೀ ಅಂತ ಹಾಕಿದ್ಮೇಲೆ ಜನ ಬಂದು ಕುಡಿತಾರೆ.
ಹಾ ಫ್ರೀ ನಾನು ಹಾಕಿಲ್ಲ ಸ್ವಾಮಿ.
ಇದೆಲ್ಲ
ನಮ್ಮ ಹತ್ರ ಯಾಕಪ್ಪ ಏ ಟೈಮ್ ಪಾಸ್
ಏನು
ಈ ಕಡೆ ಬನ್ನಿ,
ಮಾಡ್ತೀರಾ?
ಬೆಳಗ್ಗೆ ಬೆಳಗ್ಗೆ
ಟೈಮ್ ಪಾಸ್ ಏನು ಕಣ?
ಹಾ
ಟೈಮ್ ಪಾಸ್ ಮಾಡಕ್ ನಾವೇನ್ ಬ್ಯಾಟ್ ಬಾಲ್ ಏನಾದ್ರು ಎತ್ಕೊ ಬಂದಿದಾರಲ್ಲ ಟೈಮ್ ಪಾಸ್ ಮಾಡಕ್?
ನೀನ್ ನಾನು ನೋಡ್ತಾ ಇದ್ದು ಅಲ್ಲಿ ಇಟ್ಟಿದ್ದು ಏನು ಪೇಪರ್ ಇಡ್ತಾ ಇದ್ದ ಅಂತ ನಾನು ನೋಡಿಲ್ಲ, ಮುಂದೆ ಕೇಳಿಲ್ಲ ನಾನು.
ಹಾ ನೋಡಿ ನೋಡಿ,
ಏನ್ ನೋಡಿ
ನೋಡಿದ್ರಾ?
ಅವನು
ನಾ ಇವ್ರು ನೋಡಿದ್ರಂತೆ ನಾನು ಪೇಪರ್ ಇಟ್ಟಿರೋದು, ಇವ್ರು ಕೇಳಿಲ್ಲ ಅಂತೆ, ಸುಮ್ನೆ ಆಗ್ಬಿಟ್ಟವ್ರಂತೆ.
ಅವನು ಕುಡಿಯಕ್ಕೆ ಕಾಯಿ ಹಿಡ್ಕೊಂಡಕ್ಕಾಗಲ್ಲ ಅಂತ ಅಲ್ಲಿ ಇಡ್ತಾ ಇದ್ದ ಅಂತ ನಾನು ನೋಡ್ತಾ ಇದ್ದೆ.
ಅಕ್ಕ ಸುಮ್ನೆ ಇರಿ ಅಕ್ಕ, ಇನ್ನೊಂದೆರಡು ಫ್ರೀ ಕೊಡಿ, ಎತ್ಕೊಂಡು ಹೋಗ್ತೀನಿ.
ಎರಡು ಫ್ರೀಗ ನಮ್ದು ತೋಟ ಇಲ್ಲ ಇಲ್ಲಿ ಬೆಂಗಳೂರಲ್ಲಿ, ನಮ್ದು ತೋಟ ಇಲ್ಲ ಇಲ್ಲಿ.
ಹಾ ಆ ಇದು ತೋಟದಲ್ಲಿ ಬರಲ್ಲ ಅಕ್ಕ, ನಮ್ಮ ಇಲ್ಲಿ ಬೆಂಗಳೂರಲ್ಲಿ.
ತಗೊಂಡ್ ಬರ್ತಾ ಇದ್ದ ಫ್ರೀಗ
ಏ ಯಾಕಪ್ಪ ಬೆಳೆ ಬೆಳಿಗ್ಗೆ ತಲೆ ತಿಂತೀರಾ?
ಬೆಳಗ್ಗೆ ಏನಿದ್ಯಾ
ಸ್ವಲ್ಪ ಕಡೆ ಕರ್ಸ್ಕೊ ಅಣ್ಣನ, ಯಾಕೋ ಸ್ವಲ್ಪ ಇದಾಗ್ಬಿಟ್ಟಿದ್ದಾರೆ, ಟೆನ್ಷನ್ ಆಗ್ಬಿಟ್ಟಿದ್ದಾರೆ.
ನೀ ಬನ್ನಿ ಈ ಕಡೆ ಒಂದ್ ನಿಮಿಷ ಬನ್ನಿ.
ಅಲ್ಲ ಅಲ್ಲಿ ಇರುವೆಗಳಿದೆ, ಇರುವೆಗಳು.
ಯಾಕಪ್ಪ
ಸರಿ ಆಯ್ತು ಬಿಡಿ, ಬನ್ನಿ ಬ್ರೋ.
ಏನ್ ಫ್ರೀಗ ಬರ್ತಾರೆ? ಏಯ್ ಕಾಸು ಕೊಟ್ಬಿಟ್ಟು ಹೋಗು ನೀನು.
ಅಕ್ಕ ಏನ
ನೀನು ಬಿಟ್ಟು ಆಡ್ಕಲ್ ಪೇಪರ್ ಇಡ್ತಾ ಇದ್ದು ನಾನ್ ನೋಡಿದ್ದು. ಏನು ಪೇಪರ್ ನನ್ ಅದೇನ್ ನೋಡಿಲ್ಲ
ಏ
ಹ್ಞೂ, ಮರ್ಸಿ ಜೋಬಲ್ಲಿ ಇಕ್ಕೋತವ್ರ ನೋಡಲ್ಲಿ.
ನಾನು.
ಅಕ್ಕ
ನಾನ್ ನೋಡಿಲ್ಲ. ಏನ್ ಮಾಡ್ತಿದ್ದ ಜೋಬಿಲಿ ಇಟ್ಕೊಂಡಿದ್ದ?
ಇಲ್ಲಿ ನೋಡಿ, ಮರ್ಸಿ ಜೋಬಲ್ಲಿ ಇಕ್ಕೋತವ್ರೆ.
ಇವನ್ ಮೇಲೆ
ಜೋಬಿಲಿ ಇಟ್ಕೊಳ್ಳಲ್ಲ, ನಮ್ದಲ್ಲ, ಇವ್ರು ತಗೊಂಡ್ ಬಿದ್ದು ಅಲ್ಲಿ ಬಿಟ್ಟಿದ್ದು.
ನಾನ್ ತಗೊಬಂದೆ ಅಂತ ಇವನ್ ಮೇಲೆ ಆಣೆ ಇಕ್ಕಿ, ಇವನ್ ಮೇಲೆ ಆಣೆ ಇಕ್ಕಿ ನಾನ್ ತಗೊಬಂದೆ ಅಂತ.
ಯಾರು ನೀನ್ ಅಲ್ಲಿ ಇಡ್ತಾ ಇದ್ದು ಏನಿಲ್ಲ.
ಅಣ್ಣ ಯಾಕಣ್ಣ ಹಿಂಗ್?
ಯೋ
ಕಾಸು ಕಾಸು ಕೂಡ ಯಾಕೆ ಮಾತಾಡ್ತೀರಿ?
ಪೊಲೀಸ್ ಅವ್ರು ಫೋನ್ ಮಾಡು, ಪೊಲೀಸ್ ಅವ್ರು ಫೋನ್
ಈಗ ನಾವು ಇವಾಗ ನಾವು
ಕಾಸು ಮಾತಾಡ,
ಕೊಡು, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ
ನಮ್ ಈಗ ನಾವು ಟೆಕ್ಸ್ಟ್ ಮಾಡೋವಾಗ
ಹ್ಮ್
ಕೊಡು.
ನಮ್ಮ ಫ್ರೆಂಡ್ಸ್ಗೆ ಯೋ ಏನಯ್ಯ ಅಂತ ಕೇಳ್ತೀರ ನೋಡ, ಆತರ ಯೋ ಏನಣ್ಣ ಹಿಂಗ್ ಹೇಳ್ತಿದ್ದೀರಾ?
ಫೋನ್ ಪೊಲೀಸ್ ಅವ್ರು ಫೋನ್ ಮಾಡು, ಪೊಲೀಸ್ ಅವ್ರು ಫೋನ್ ಮಾಡು.
ಕಾಸು ಕೊಡಪ್ಪ.
ಏನ್
ಏ ಹೋಗಿ ಅಣ್ಣ, ನೀವು ಬೇಜಾರ್ ಮಾಡಿಸ್ತೀರಾ, ಬನ್ನಿ. ಈ ತರ ಫ್ರೀ ಅಂತ
ಹುಡುಗರು ಈ ತರ ಉದ್ಧಾರ ಆಗಲ್ಲ.
ಫ್ರೀಗ ಬರ್ತಾರೆ ನಮ್ಗೆ? ಏನ್ ಅರ್ಥ ಮಾಡ್ಕೊಂಡವ್ರು ನೀನು?
ಇಲ್ಲ ಅಕ್ಕ.
ಫ್ರೀಯಾಗಿ ತಾನೆ ನಮಗ್ ಬಂದಿರೋದು ಇವಾಗ. ಇಲ್ಲಿ ನೋಡಿ,
ಹಾ, ಯಾರಾಗಿದೆ?
ಯಾರು ಫ್ರೀಗೆ ಯಾರು ಬರ್ತಾರೆ?
ನಾನು ಸರ್
ಏಯ್ ಕಾಸ ಕಾಸು ಮಚ್ಕೊಡಿ ಇಲ್ಲಿ,
ಒಂದ್ ರೂಪಾಯಿ ಎರಡು ರೂಪಾಯ
ಅಯ್ಯೋ ಮಚ್ಚ ಬೇಡಣ್ಣ,
ಫ್ರೀಗೆ ಯಾಕೆ ಬರ್ತದೆ ಕಾಯಿ?
ಕೊಡಲೆ
ಅಯ್ಯೋ ಮಚ್ಚ ಬೇಡಣ್ಣ, ಮಚ್ಚ ಬೇಡ, ಮಚ್ಚ ಬೇಡ.
ಆಮೇಲೆ. ಹಾ, ಮತ್ತೆ ಕೊಡು.
ಏ ಲಾಂಗ್ ಇತ್ತವ್ರ ಗುರು.
ಪೊಲೀಸ್ ಅವ್ರು ಫೋನ್
ಅವ್ರು ಬಂದೆ, ಪೊಲೀಸವ್ರು ಬರ್ಲಿ, ಅವ್ರು ಬಂದಿದ್ದೆ, ಅವ್ರು ಇಲ್ಲಿ ಬರ್ತಾವ್ರ ನೀನು ಓಡೋಗ್ಬಿಟ್ಟು ಆಡ್ಬಿಡು.
ಹಾ ಹಾ
ಫ್ರೀಗ ಬರ್ತಾರೆ ಹೇಳ್ತಾರೆ ನೀನು. ಫ್ರೀಗೆ ಅದೇ ಒಂದ್ ರೂಪಾಯ ಚಾಕ್ಲೇಟ್ ಅದೇ
ಆಯ್ತು ಆಯ್ತು, ನಾವು ತಮಾಷೆ ಮಾಡಿದ್ದು.
ತಮಾಸ ಬೆಲ್ಲದ ತಮಾಸ ಅಲ್ಲ ಅಂಗಡಿ ಹತ್ರ.
ಆಯ್ತು, ಇಲ್ಲಿ ಕೇಳಿ
ಹಾ ತಮಾಸ ಏನ್ ತಮಾಸ?
ಅಣ್ಣ,
ಏನ್ ತಮಾಸ ಅಂತ ತಮಾಸ
ಇಲ್ಲಿ ಕೇಳಿ ಅಣ್ಣ, ಇಲ್ಲಿ ಕೇಳಿ ಸ್ವಲ್ಪ.
ಜಾಸ್ತಿ ಮಾತಾಡ್ಬೇಡ ನೀನು.
ಈಗ
ಇದು ಯಾರು ಬರೆದ ಕಥೆಯೋ?
ಅಕ್ಕ ಇದು ಅಣ್ಣ, ಇದು ಪ್ರೋಗ್ರಾಮ್ ಇದೆ ಯೂಟ್ಯೂಬ್ ಅಲ್ಲಿ, ನಮ್ಮ ತರ್ಲೆ ನನ್ ಮಕ್ಳು ಅಂತ. ನಾವು ಇಲ್ಲೇ ಇರೋದು. ಇಲ್ಲಿ ನೋಡಿ, ಅಲ್ಲಿ ನಮ್ ಚಾನಲ್ ಇದೆ ಅಣ್ಣ, ಸ್ವಲ್ಪ ಹೇಳಿ ಅಕ್ಕಗೆ. ಅಕ್ಕ ಸ್ವಲ್ಪ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಕ್ಕ ದಯವಿಟ್ಟು ಕ್ಷಮಿಸಿ, ನೀವು ನಮ್ಮ ನಮ್ಮ ಅಕ್ಕ ತರ ನೀವು. ಅಲ್ಲಿ ನೋಡಿ, ಅಲ್ಲಿ ನಮ್ ಚಾನಲ್ ಇದೆ ಅಕ್ಕ, ದಯವಿಟ್ಟು ಮತ್ತೆ ಅವ್ರಿಗೆ ಕಳಿಸ್ತಾ ಇದೀನಿ ದುಡ್ಡು.
ಬ್ಯಾಗಲ್ಲಿ ನೋಡಿ, ಬ್ಯಾಗಲ್ಲಿ ನೋಡಿ, ಬ್ಯಾಗಲ್ಲಿ.
ಅವ ಅವ ನಮಗೋಸ್ಕರ ಇಲ್ಲಿ ನೋಡಿ, ಒಂದ್ ಹಾಯ್ ಮಾಡಿ ಅಕ್ಕ. ನಾನ್ ಅನ್ಸಿಲ್ಲ ನೋಡಿ, ಅವ್ನ್ ಕಳ್ಳ ಅವ್ನ್ ಅನ್ಸಿಲ್ಲ.
ನಾನ್ ನೋಡಿಲ್ಲ.
ಒಂದು ಗಂಜಿ ಕೊಡಿ ಅಣ್ಣ. ಒಳ್ಳೆ ಮನ್ಸು ತುಂಬಾ ಜನಕ್ ಬರಲ್ಲ ಅಲ್ವಾ?
ನೂರಕ್ ನೂರು ಈ ಮಾತು ಹೇಳಿದ್ರಲ್ಲ, ನಾವು ಈಗ ಅದೇ ಮಾತಾಡ್ತಿದ್ದೋ.
ಒಳ್ಳೆ ಮನ್ಸು ತುಂಬಾ ಜನಕ್ ಬರಲ್ಲ. ಅಂತದ್ರಲ್ಲಿ ನೀವು ನೋಡಿ ಈ ತರ. ಹಾ, ಇದು ಬಂದು ಈ ಸೈಡ್ ಹೋಗ್ಬೇಕು.
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್.
ಇಲ್ಲ ನೋಡಿ, ಈ ಸೈಡ್ ಹೋಗಿ. ನಲ್ಲಿ ಇಲ್ವಣ? ತುಂಬಾ ಕಷ್ಟ ಈ ಈ ಕಾಲದಲ್ಲಿ. ಅಂತದ್ರಲ್ಲಿ ನೀವು ಬ್ರೋ, ಅದೇ ನಾನು ಹೇಳಿದ್ನಲ್ಲ ಬ್ರೋ, ಕೊಡಿಲಿ. ದೇವ್ರ ಚಿಕ್ಕನಹಳ್ಳಿ ಬಸ್ ಸ್ಟಾಪ್ ಯಾವ್ದಣ್ಣ? They bro, ದೇವ್ರ ಚಿಕ್ಕನಹಳ್ಳಿ ಬಸ್ ಸ್ಟಾಪ್ ಯಾವ ಸೈಡ್ ಗೊತ್ತಾ?
ಅವತ್ತು ಹೇಳಿದ್ರಲ್ಲ, ಏನು ಯಾವತ್ತೂ ಹೇಳಲೇ ಇಲ್ಲ.
ಸೀದಾ ನೇರ ಅಲ್ಲ ಅಲ್ಲ
ಹಾ,
ಅಲ್ಲಿ ಅಲ್ಲಿ ಅವ್ರು
ಅಲ್ಲ ಅಲ್ಲ
ಯಾರು?
ಅವತ್ತು ಹೇಳಿದ್ರಿ, ಅವತ್ತಿಂದ ಪತ್ತೆನೇ ಇಲ್ಲ ನಿಮ್ಗೆ.
ನಾವು ನೀರ್ ಅಣ್ಣ ಒಂದ್ ನೀರ್ ಅಣ್ಣ ಒಂದ್ ನೀರ್
ನಾನ್ ನಿಮ್ನ ಅವತ್ತಿಂದ ನಿಮ್ಗೆ ನಂಬರ್ ಇಸ್ಕೊಳಕಪ್ಪ ಅವ್ರು ಬರ್ತೀನಿ ಅಂತ ಅಂದ್ರ.
ತುಂಬಾ ಉಪಕಾರ ನಾವು.
ಸರಿ ಅಣ್ಣ, ಬರಲ್ಲ. ತುಂಬಾ ಒಳ್ಳೆ ಒಳ್ಳೊಳ್ಳೆ ಹಿಂಗೆ ಮಾಡ್ತಾರೆ, ಒಳ್ಳೊಳ್ಳೆ ಕೆಲಸ. ಹಾ, ಕಾಸ
ಏನಕ್ಕ ನಾವು
ಇಲ್ಲ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಣ್ಣ.
ಏನಣ್ಣ ಹಿಂಗೆಲ್ಲ ಮಾಡ್ಬಾರ್ದು
ಹೇಳಿ ಹೇಳಿ.
ಇದೇನಿದು?
ಫ್ರೀ ಅಂತ ನಾವು ಹಾಕಿಲ್ಲ,
ಇದು ಯಾರ್ದ ಅಂಗಡಿ?
ಈಗ ನೀವು ಚುಚ್ಚಿದಿರದ ನಾವು ಹಾಕಿಲ್ಲ.
ಏನಣ್ಣ, ನಾನು ಎಲ್ಲಿಂದ ಬಂದು ಚುಚ್ಬಿಡ್ತೀನಿ ಹೇಳಿ?
ನಾನು ನೋಡ್ದೆ ಬಿದ್ದಿತ್ತು, ಅದು ನಾವು ಫ್ರೀ ಅಂತ ಹಾಕಿಲ್ಲ ಕಣ್ರ.
ಎಲ್ಲಿಂದ? ಯಾರು ಫ್ರೀ ಅಂತ ಹಾಕಿಲ್ಲ ಅಂದ್ಬಿಟ್ಟು. ಹಾ
ತೋಟಕ್ಕೆ ಬನ್ನಿ, ನಮ್ಮ ತೋಟದಲ್ಲಿ
ಅಣ್ಣ, ನಿಮ್ ತೋಟ ಇರೋದಕ್ಕೋಸ್ಕರನೇ ನೀವು ಎಲ್ಲ ಜನಸೇವೆ ಮಾಡ್ತಿರೋದು.
ಈ ತೋಟ ಅಲ್ಲ ಇದು, ಈ ತೋಟ ಅಲ್ಲ,
ನಿಮ್ ತೋಟ ಇರೋ ತನಕ ಅದಕ್ಕೋಸ್ಕರನೇ ನೀವು ಜನಸೇವೆ ಮಾಡ್ತಾ ಇರೋದು.
ಈ ತೋಟ ಅಲ್ಲ ಇದು,
ನೋಡಿ, ತುಂಬಾ ಚೆನ್ನಾಗಿ. ಇನ್ನೊಂದ್ ಎರಡು ಕೊಟ್ಬಿಡಿ, ತಗೊಂಡೋಗ್ತೀನಿ.
ಈ ತೋಟ ಅಲ್ಲ,
ಅಣ್ಣ. ನಂಗೊಂದು ಮೂರು ಪಾರ್ಸ ಪಾರ್ಸಲ್
ಅಲ್ಲಿ ಫ್ರೀ ಅಂತ ಹಾಕ್ಬಿಟ್ಟು ಏನ್ ತಗೋ ಬನ್ನಿ,
ನಾವು ಹಾಕಿರೋದಲ್ಲ ಬನ್ನಿ.
ಅಣ್ಣ. ನೀವ್ ಏನಣ್ಣ ಹಿಂಗೆಲ್ಲ ಮಾಡ್ಬಾರ್ದು ನಾವು. ನಮ್ಗೆ ನೋಡಿ ಕಸ್ಟಮರ್
ಇನ್ನೊಂದ್ ಎರಡು ಕೊಡಿ.
ಅಲ್ಲ ನೀವು ಯಾವ್ದೋ ಇದ್ರಾರು ನಿಮಗೆ ಗೊತ್ತು, ಬೇಡಿ ನಾವು
ಯಾವ ಇದ್ರು ಅವರು?
ಯಾವ ಏನಿದು?
ಯಾವ್ದೋ
ನಾನ್ ನಿಮ್ನ ಫಸ್ಟ್ ಟೈಮ್ ನೋಡ್ತಿರೋದು.
ನಾನು ನಿಮ್ಗೆ ಅದೇ ಸರ್ ಫಸ್ಟ್ ಟೈಮು.
ಯಾವ್ದೋ ಕ್ಯಾಮ್ ಅದೇ ಅದೇ ಇಲ್ಲಿ ಎಲ್ಲೋ ಕ್ಯಾಮ್ರಾ ಇದ್ ಮಾಡ್ತಾ ಇದೀರಿ, ನಾವ್ ಇವೆಲ್ಲ ನೋಡಿದೀವಿ.
ಏ ಏನ್ ಸರ್ ಇದು?
ಇದ್ರಲ್ಲೇ ಹೊಡಿತೀನಿ. ಯಾರಿಗೆ? ಅವ್ನ್ ಡಾನ್ ಬಂದ ನೋಡಿ, ಅವ್ನ್ ಇಲ್ಲಿ ತಗ್ಲಾಕ್ಸಿಲ್ಲ ಕರೆಕ್ಟಾಗಿ. ಹಾ, ಹಿಂಗೆ ಈ ಪರಿಸ್ಥಿತಿ ಮಾಡಿ ಕೂದ್ರು ನಮ್ನ.
ಏನ್ ಮಾಡೋದು ಅದು? ನನ್ನ ಕರಿತಾನೆ ಬನ್ರಿ ಅಂತ.
ಒಂದ್ ಕೆಲ್ಸ ಮಾಡಿ, ನೀವು ಇಲ್ಲೇ ಇಲ್ಲೇ ಕೆಲಸ ಮಾಡ್ಕೊಂಡಿರಿ.
ಹಾ, ನಾ ಇಲ್ಲೇ ಇದ್ಬಿಡ್ತೀನಿ ಬಿಡಿ
ಆಯ್ತು, ಒಳ್ಳೇದಾಗ್ಲಿ
ಅಣ್ಣ. ನಾನು ಇವಾಗ
ಬೇಡ, ನೀನು ಇರ್ಬೇಡ ಕಣಪ್ಪ, ನನಗೆ ನನಗೆ ಒಟ್ಟಿಲ್ಲ.
ಅಣ್ಣ. ಅಲ್ಲಿ ನೋಡಿ,
ನನಗೆ ನೀವು ಬಂದಾಗಲ್ಲ ಅಂತ ಅವರಲ್ಲಿ ಅಂಟಿಸ್ನೆಲ್ಲ ಕೆಳಗ್ ಮನೆಗಿದ್ರೆ ಆಗ್ಲೇ ಏನೋ ಫ್ರೀ ಅಂತ ಆಗ್ತಾರಲ್ಲ ಅಂತ ಅನ್ಕೊಂಡೆ.
ನಮ್ ಕನ್ನ
ಹಾ ಏನು ಕಾಣಿಸಿಲ್ಲ ಅವನು.
ನಮ್ಮ ಡಾನ್ ಮಸ್ತಾಗಿದ್ದಾರೆ ಅಣ್ಣ. ಒಂದ್ ಹಾಯ್ ಮಾಡಿಬಿಡಿ ಅಣ್ಣ. ಅಕ್ಕ ಇಲ್ಲಿ ಬನ್ನಿ, ಅಲ್ಲಿ ನೋಡಿ ನಮ್ ಚಾನಲ್ ಇದೆ.
ಹಾಯ್ ಆ ಕರೆ ಹೇಳೋ ಮೇಕೆ.
ಎಷ್ಟಕ್ಕ ಕಾಯಿ?
ಗಂಜಿ ನೀರ?
ಗಂಜಿ ಗಂಜಿ ನಿಮ್ಮಿಷ್ಟಕ್ಕ, ಯಾವ್ದಾದ್ರು ಕೊಡಿ.
ಗಂಜಿ ಅಂದ್ರೆ ದಪ್ಪ ಗಂಜಿ.
ಹಾ, ಯಾವ್ದೋ ಒಂದು ಕೊಡಿ
ಬ್ರೋ, ಅಡ್ರೆಸ್ ಎಲ್ಲಿ ಬರುತ್ತೆ ನೋಡಿ ಬ್ರೋ, ನಿಮಿಷ.
ಬ್ರೋ. ಇದು ಇಲ್ಲಿ ನೋಡಿ, ಇದು ಸ್ಟ್ರೈಟ್ ಹಿಂಗ್ ಹೋಗಿ ಸರ್.
ಸೈಡಾ?
ಹಾ, ಸ್ಟ್ರೈಟ್ ಅಲ್ಲಿ ಹೋಗಿ, ಆ ರೈಟ್ ಸೈಡ್ ಅಲ್ಲೇ ಇದೆ. ಓಕೆ, ತುಂಬಾ ದೊಡ್ಡ ಮನ್ಸಾಕ ನಿಮ್ದು, ತುಂಬಾ ಒಳ್ಳೆ ಗುಣ ನಿಮ್ದು. ಇದು ಇದಿಲ್ವಾ ನಲ್ಲಿ?
ದಪ್ಪ ಕೊಡ್ತೀನಿ.
ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ ಕೊಡ್ತೀರಲ್ವಾ ಅಕ್ಕ ನೀವು? ಇಷ್ಟು ಒಳ್ಳೆ ಮನ್ಸು ನಿಮ್ದು ಅಲ್ವಾ?
ಹೆಂಗ್ ಬೇಕಾದ್ರೂ ಕೊಡಿ ಅಂದ್ರೆ ಹೆಂಗ್ ಬೇಕಾದ್ರೂ ಹೊಡೆದು ಬಿಟ್ರೆ ಚೆನ್ನಾಗಿರತ್ತ, ಕುಡಿಯೋ ತರ ಇರತ್ತ.
ಒಂದ್ ಗಂಜಿ ಕೊಡಕ.
ನಿಮ್ಗೂ ಗಂಜೆನಾ?
ಹಾ
ವ್ಯಾಪಾರ ಗಂಜೆ, ಮೀಡಿಯಂ ಗಂಜೆ?
ಒಳ್ಳೆ ಮನ್ಸು ಇಟ್ಕೊಂಡು ಕೊಡ್ತೀರಾ ನೋಡಿ, ಅದಕ್ಕೆ ಹೊಟ್ಟೆ ತುಂಬೋದು. ನಿಮ್ ತರ ಯಾರು ನೋಡಿ ಈ ತರ ಇಕ್ಕಲ್ಲ ಅಲ್ವಾ?
ಚೆನ್ನಾಗಿ ಕೊಟ್ರೆ ತಾನೇ ಇನ್ನೊಂದ್ ದಿನಕ್ಕೆ ಬರೋದು.
ಹಾ
ನಿಮ್ಗೆ ಇಷ್ಟಪಟ್ಟಂಗೆ ಕೊಟ್ರೆ ತಾನೇ ಇನ್ನೊಂದು ಗಂಜಿ ಬಿಡೋದು ಚೆನ್ನಾಗಿತ್ತು.
ಹೌದು, ಬೇಡ ಬಿಡಿ, ಬೇಡ. ಮನ್ಸು ತುಂಬಾ ಅದ್ಭುತವಾಗಿ ಇಟ್ಕೊಂಡೆ ನೀವು ಇಷ್ಟೆಲ್ಲ ಮಾಡ್ತಾ ಇದೀರ ಅಂದ್ರೆ ಅಲ್ವಾ? ಇರ್ಲಿ ಬಿಡಿ, ಬೇಡ. ಓಕೆ, ಬರ್ಲಾ?
ಪೇಮೆಂಟ್ ಪೇಮೆಂಟ್
ಹಾ, ಪೇಮೆಂಟಾ? ಏನ್ ಪೇಮೆಂಟ್ ಅಕ್ಕ?
ಕಾಯಿಗೆ
ಕಾಯಿಗ? ಏನಕ್ಕ ಏನಕ್ಕ ಕಾಮಿಡಿ ಮಾಡ್ತೀರಾ ನೀವು? ಅಯ್ಯೋ,
ಏನ್ ಏನಕ್ಕ
ಏನಕ್ಕ, ಏನಕ್ಕೆ ಪೇಮೆಂಟ್ ಏನಕ್ಕೆ ಹೇಳಿ?
ಎಲ್ಲಿರ್ಗೆ
ಯಾವ ಹೇಳಿರು?
ಇವಾಗ ಕುಡ್ದಿದ್ದೇನು?
ಏನಕ್ಕ ಇದು ಹಿಂಗ್ ಕಾಮಿಡಿ ಮಾಡ್ತೀರಾ ನೀವು? ಸರ್ ನೀವು ನೋಡಿದ್ರ ಏನಾದ್ರು?
ಸರ್ ನಾನು ನೋಡ್ಬಿಟ್ಟೆ ತಾನೆ ಸರ್.
ನೀವೆಲ್ಲಿರೋದು?
ಸರ್ ನನ್ಲೇ ಇರೋದು ಬಂದೆ, ಅಲ್ಲಿ ಮುಂದೆ ಬೋರ್ಡ್ ನೋಡ್ದೆ, ನೋಡ್ಬಿಟ್ಟು ಆಶ್ಚರ್ಯ ನನಗೆ.
ಹಾ, ಬೋರ್ಡ್ ಇದೆ ಇಲ್ಲಿ ನೋಡಿ.
ಏನ್ ಬೋರ್ಡ್ ಇದೆ?
ಇದೇನಿದು ಇದೇನಿದು
ಯಾರು ದಿಕ್ಕಿದ್ದು?
ಇದೇನ್ ಫ್ರೀ ಅಂತ
ಎಲ್ರಿಗೂ ಇವ್ರ ತರ ಬಂದ್ಬಿಟ್ರೆ ಗುರು.
ನೋಡಿ. ಮನ್ಸು ತುಂಬಾ
ಅಯ್ಯೋ, ಒಂದು ಕಾಯಿ ನಮ್ಗೆ ನಲ್ವತ್ತು ರೂಪಾಯಿ. ಯಾರು ಇದಕ್ಕಿದ್ದು?
ತುಂಬಾ ನಮ್ಗೇನ್ ಗೊತ್ತು, ನಾವ್ ಹಿಂಗ್ ಬಂದಿದ್ರಿ
ನೀವೇ ತಗೊಂಬಂದು ಇಕ್ಬಿಟ್ರೆ ನೀವೇ ಕುಡ್ದು ಬಿಡೋದಾ?
ಹೌ ನಾವೇನ್ ಕೊಡೋಣ ನಿಮ್ ಹೊಟ್ಟೆಗೆ ನಾವೇ ಕುಡಿಯೋಣ.
ನೋಡಿ. ಈ ತರ ಎಲ್ಲ ಮಾಡ್ತೀರಾ? ಹಾ, ಈ ತರಾನು ಮಾಡ್ತಾರಾ?
ಅಲ್ಲ, ಯಾವ ತಂದಿಕ್ಕಿದಾರೆ ಇಲ್ಲಿ?
ಹ್ಮ್
ಅಲ್ಲ, ಈ ತರ ನೀವು ನೋಡಿ, ಈ ತರ ಅನ್ಸಿ ಇವತ್ತು ಫ್ರೀ ಹೃದಯವಂತರು ನಾವು, ನೀವೆಲ್ಲ ಕುಡೀರಿ ಅಂದ್ಬಿಟ್ಟು ಹಿಂಗ್ ಸಹಾಯ ಮಾಡಿ ನಮ್ಗೆ.
ನಾನೇನ್ ಅನ್ಕೊಂಡೆ
ಇವಾಗ ಲಾಸ್ಟಲ್ಲಿ ಈ ತರ ಎಲ್ಲ ಮಾಡ್ಬಾರ್ದು, ಇದು ತಪ್ಪು.
ಸರ್, ನಾನೇನ್ ಅನ್ಕೊಂಡೆ
ತಗೊಳ್ಳಿ.
ಇಲ್ಲಿ ನೋಡಿ, ನಮ್ಗೇನ್ ಗಾಸಾರನ ಅಲ್ಲ,
ರಾಮನವಮಿಗೆ
ಇಲ್ಲಮ್ಮ, ಆಕೆಲ್ಲ ಮಾಡ್ಬೇಡಿ ಬಿಡಿ.
ದುಡ್ಡು ಕೊಟ್ಟು ಯಾರಾದ್ರೂ ಕರ್ದ್ಬಿಟ್ಟು ಹೇಳಿ ನಿಮ್ಮ ಮಾತನ್ನ.
ಸರ್, ನಾನೇನ್ ಅನ್ಕೊಂಡೆ ರಾಮನವಮಿಗೆ ಜ್ಯೂಸ್ ಎಲ್ಲ ಕೊಡ್ತಾರಲ್ಲ, ಪಾನಕ ಎಲ್ಲ ಕೊಡ್ತಾರಲ್ಲ, ಅದ್ ಅನ್ಕೊಂಡಿದೀನಿ.
ಇವ್ರು ಹಾ ಆ ಆ ನಾವು ನಾವೇನು ಕಮ್ಮ ಹಾಕೋಣ?
ನೀವ್ ನೀವೇ ತಗೊಂಬಂದ್ ಹಾಕ್ಬಿಟ್ಟು ನೀವ್ ನೀವೇ ಹೇಳ್ಬಿಟ್ಟು ನೀವೇ ಕುಡಿಯೋದಾ?
ಏನಮ್ಮ ಹಿಂಗ್ ಮಾತಾಡ್ತೀರಾ ನೀವು?
ಯಾರು ಈ ಲಕ್ಷ್ಮಿ ಸತ್ತೋಗ್ಲಿ ಯಾರು ಈ ತರ ಮಾಡಲ್ಲ. ದುಡ್ಡು ಕೊಟ್ಟು ಹೋಗಿ.
ಏನಕ್ಕೆ ಇಲ್ಲಕ್ಕ, ನಾವ್ ನೀವು ಫ್ರೀ ಅಂತ ಹಾಕಿದಿರಾ
ದೇವ್ರು ಒಳ್ಳೇದ್ ಮಾಡ್ತಾನೆ ನಿಂಗೆ.
ಏನಕ್ಕೆ ಯಾವ ದೇವ್ರು ಒಳ್ಳೇದ್ ಮಾಡಲ್ಲ, ದುಡ್ಡು ಕೊಟ್ಟು ಹೋಗ್ರಿ.
ನೀವು?
ಗಂಡ್ ಮಕ್ಳು ಹೆಣ್ಮಕ್ಳ ಹತ್ರ ಏನು ತಿಂಗೆ ಯಾಮಾರ್ತೀರ?
ಅಲ್ಲ, ನೀವು ಫ್ರೀ ಅಂತ ಹಿಂಗ್ ಹಾಕ್ಬಿಟ್ಮೇಲೆ ಎಲ್ಲಾರು ಕುಡಿಯಲ್ವಾ?
ಯಾರು ಯಾವ ಯಾರು ಹೇಳೋದು ನಾನು ಹಾಕಿದೀನಿ ಅಂತ? ಯಾರು ತಂದು ಹಾಕಿದ್
ಅಯ್ಯ ಬೈಬೇಡ್ರಿ, ಯಾಕೆ ಹಂಗ್ ಬೈತೀರಾ?
ಏನೇ?
ಅದ್ ಯಾರೋ ಹಿಂಗ್ ಹಾಕಿದ್ರು, ಯಾರ
ಅಯ್ಯೋ, ಇದು ಯಾರಾದ್ರೂ ಎಲ್ಲಾದ್ರೂ ಫ್ರೀಯಾಗಿ ಕೊಡ್ತಾರ? ಇದು ಒಂದು ಕಾಯಿ ನಲ್ವತ್ನಾಲ್ಕು ರೂಪಾಯಿ.
ಆಯ್ತ್ ಬಿಡಿ, ಹೋಗ್ಲಿ.
ಗಂಡ್ ಮಕ್ಳು ಬಂದು ಇಬ್ರು ಕುಡ್ದ್ಬಿಟ್ಟು ಪಿರಿ ಪಿರಿ ಅಂತ ಹೋಗ್ಬಿಟ್ಟು ಪಿರಿ ಪಿರಿ ಅಂತ ಹೋಗ್ಬಿಟ್ಟು ಪಿರಿ ಪಿರಿ ಅಂತ ಹೋಗ್ತಿರಲ್ಲ.
ಏ ಏ ಏನ್ರಿ, ಏನಮ್ಮ ನೀವ್ ಹಿಂಗ್ ಮಾತಾಡ್ತಿದ್ರಾ?
ಅಯ್ಯ ಅಣ್ಣ, ಯಾ இவங்களே கொண்டாந்து இது இப்படி குத்திருக்கிறாங்க.
ಹ್ಮ್
நானும் பார்க்கல.
ಇಲ್ಲಿ ನೋಡಿ,
இளநீ கேட்டாங்க.
ಹಾ
ಇದನ್ನ ಹಿಂಗ್ ಹಾಕವ್ರೆ,
ನಾನು அந்த வெட்டி கொடுத்துட்டு ಫ್ರೀ கொடுக்குறாங்களா யாருன்னா இளநீ?
ಕಸ್ಟಮರ್ ಬರ್ಲಿ ಅನ್ಬಿಟ್ಟು ನೋಡಿ ಹಿಂಗ್ ಹಾಕ್ಬಿಟ್ಟು ನಮ್ಗೆ ಕರ್ಕೊಳ್ಳೋದು.
ಹಿಂಗ್ ಹಾಕಿದಾರೆ, ನಾವೇನೋ ಕುಡಿದ್ರಿ ನೋಡಿದ್ರೆ ಇವಾಗ ನಾವಲ್ಲ ಅಂತ ಇದಾರೆ ಇವ್ರು. ಹಿಂಗೂ ಮಾಡ್ಬೋದಾ?
ಎಷ್ಟು ಜನ ಎದ್ದಿದ್ದೀರ ಈ ತರ?
ಹಾ ಸರ್, ಇವ್ರೇನ್ ಮಾಡೋರು ಗೊತ್ತಾ, ಕಸ್ಟಮರ್ ಬರ್ಲಿ ಅಂತ ಮಾಡಿರೋದು ಇವ್ರು
ಏನಮ್ಮ ಏನ
ಅಯ್ಯ,
ಹಾಕ್ಬಿಟ್ಟು.
ನಾವೆಲ್ಲ ನೋಡಿ, ನಾವೇನ್ ಚಪ್ಪರ್ಗಳ ತರ ಕಾಣ್ತಾ ಇದೀರಾ?
ನಮ್ಗೇನು ಹುಚ್ಚಿರ? ದುಡ್ಡು ಕೊಟ್ಟು ಎಳ್ನೀರ್ ತಗೊಂಬಂದು ಹಾಕೊಡು, ಯಾರಪ್ಪ ಸುಮ್ನೆ ಕೊಡ್ತಾರೆ? ಆ
ನೀವು ಬನ್ನಿ ಅಣ್ಣ ಇಲ್ಲಿ, ನಾವೇನ್ ಚಪ್ಪರ್ಗಳ ತರ ಕಾಣ್ತಾ ಇದೀರಾ? ನಮ್ಮ ನಾವು ನಮ್ಮ ಹತ್ರ ಐವತ್ತು ರೂಪಾಯಿ ಇಲ್ವಾ?
ಅಯ್ಯೋ,
ನಾವ್ ಈ ತರ ನಿಮ್ಗೆ ಹಾಕ್ಬಿಟ್ಟು ತಿನ್ಬಿಡ್ತೀರಾ?
ಅರ್ಥ ಆಗತ್ತೆ ತಾನೆ ನಿಮ್ಗೆ?
ಇಲ್ಲ, ಏ ಇದ್ರ ಬಾಸ್ ಇದ್ರ ಬಾಸ್ ಸರದ್ರ ಬಾಸ್.
ಅಲ್ಲ, ನಾನ್ ಮಾತಾಡೋದು ನಿಮ್ಗೆ ಅರ್ಥ ಆಗುತ್ತೆ ತಾನೆ? ಯಾ ತಗೊಂಬಂದಿಲ್ಲ ಅನ್ಸಿದಾನ ಯಾರು?
有人。
ಗೊತ್ತು.
ಫ್ರೀ ಎಳ್ನೀರು ಅಂತ ಹಾಕಿರೋದಾ?
ಇವಾಗ ಇಲ್ಲಿ ನೋಡಿ ಅಣ್ಣ, ನಿಮ್ಗೆ ಇಲ್ಲಿ ಯಾರಾದ್ರೂ ಹಿಂಗ್ ಫ್ರೀ ಅಂತ ಹಿಂಗ್ ಹಾಕ್ಬಿಟ್ರೆ ಏನು, ಆವಾಗ ನಿಮ್ ಶರ್ಟ್ ಎಲ್ಲ ಬಿಸ್ಕೊಂಡು ಹೋಗ್ಬಿಡ್ತಾರೆ.
ಯಾರು ನೋಡಿಲ್ಲ, ಯಾರೋ ತಗೊಂಬಂದು ಇಲ್ಲಿ ಸಿಕ್ಸಿದಾರೆ. ಇವರೇ ಸಿಕ್ಸ್ಬಿಟ್ಟು ಇವರೇ ಮಾತಾಡೋದು, ಇನ್ನ ಯಾರು ಮಾತಾಡ್ತಾರ?
ಇಲ್ಲಿ ನೋಡಿ ನೋಡಿ, ಬರೀ ಐವತ್ತು ರೂಪಾಯಿಗೆ ನಮ್ಗೆ ಬೆಲೆ ಇಲ್ವಾ?
ಅದು ಇಬ್ರು ಸೇರ್ಕೊಂಡು ಎರಡು ಕಾಯಿ
ಅಲ್ಲಲ್ಲ,
ಇವರು
ಕುಡ್ದಿದಾರನ?
ಅವ್ರು ಯಾರ ಕುಡ್ದು ಬಿಟ್ಟು
ಇವರು ನಾವೇ ನಾನಾದ್ರೂ ಬಿಡಿ ನಾರ್ಮಲ್ ಹೇಗಿದ್ದೀನಿ, ಇವ್ರ ಪಾಪ ನೋಡಿ ಹೆಂಗಿದ್ದಾರೆ. ಅವ್ರೇನು ಅವ್ರ ದುಡ್ಡು ನಿಮ್ಮ ಹತ್ರ ದುಡ್ಡು ಇಲ್ವಾ?
ಅಯ್ಯೋ ಸರ್, ಎಷ್ಟು ಲಕ್ಷ ಇದೆ ಸರ್?
ಮತ್ತೆ ಏನು
ಬೇರೆಪ್ಪ, ಯಾರೋ ನಮ್ಗೆ ಬೇಕಂತ
ಲಕ್ಷ ಆಯ್ತಾ? ಲಕ್ಷ ಆಯ್ತಾ?
ಇಲ್ಲಿ ಬನ್ನಿ ಅಣ್ಣ, ಇಲ್ಲಿ
ಹಾಕ್ಬಿಟ್ಟಿದಾರೆ ದುಡ್ಡು ಹಾಕ್ಬಿಟ್ಟು.
ಇರಿ ಒಂದ್ ನಿಮಿಷ, ಲಕ್ಷ ತೆಗಿಯ.
ನೋಡಿ,
ಒಂದ್ ನಿಮಿಷ ಇರಿ.
ಇರ್ರಿ, ಏಯ್ ಏಯ್ ಇರ್ರಿ ಒಂದ್ ನಿಮಿಷ ಇರ್ರಿ, ತೆಗಿ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬಿ ಇಲ್ಲಿ ಬಿ
ಇನ್ನ ಪೊಲೀಸ ಕೂಪ್ನ ಇವ್ರನ್ನ,
ಅಣ್ಣ, ಇಲ್ಲಿ
ಮಾತು ಕಲ್ತೀರ ನನ್ನ ಮಗಂದ ಇದ್ದಂಗಿದ್ದೀರ. ಇರೋ ಒಂದ್ ಸೆಕೆಂಡ್.
ಪೊಲೀಸ ಕೂಪ್ನ, ಪೊಲೀಸ ಕೂಪ್ನ ಫಸ್ಟ್
ಒಂದ್ ಸೆಕೆಂಡ್ ಓಡೋ.
ಏ ಅಂದ್ರೆ ಬಿ ಅಂತೀಯಲ್ಲ, ಒಂದ್ ಸೆಕೆಂಡ್ ಇರು. ನನ್ನ ಮಗಂದು ಏನ್ ಜೋಕ್ ಮಾಡ್ತಾ ಇದ್ದೀವಿ ಇಲ್ಲ? ಗುಗ್ಗು ತರ ಮಾತಾಡ್ತೀಯಲ್ಲ.
ನಾನು ಸ್ವಲ್ಪ ಅಲ್ಲ ನಿನ್ನೆ ಎಲ್ಲ ಗುಗ್ಗು ಇದ್ದೆ, ಇವತ್ತು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದೀನಿ.
ಏಯ್
ಪೊಲೀಸ ಕೂಪ್ನ.
ಅಲ್ಲ,
ನಾನಿಲ್ಲ ನೀ, ನಾನಿಲ್ಲ ನೀ, ನಾನಿಲ್ಲ ನೀ, ನಾನಿಲ್ಲ ನೀ,
ಏ ನೀರಯ್ಯೋ ಮುಚ್, ಏ ನೀರಯ್ಯೋ ಮುಚ್,
ನಾನಿಲ್ಲ ನೀ, ನಾನಿಲ್ಲ ನೀ, ನಾನಿಲ್ಲ ನೀ,
ಏ ನೀರಯ್ಯೋ ಮುಚ್. ನೀನೇನಕ್ಕಿಲ್ಲ ಅನ್ಬೇಕು? ನೀನ್ ಯಾವ ನನಗೆ
ನಾನಿಲ್ಲ ನೀ.
ನಾನ್ ನಾನ್ ನಾನು
ಕಾಮಿಡಿ ಅಮ್ಮಕ್ಕಿಂದ ಬಿಕ್ರಂಗೆ ಇವಂಗ.
ಏ இவங்க எல்லாம் லூசு லூசு நாய்க்கு இவங்க.
ಓಡೋಗ್ಬಿಟ್ಟೆ ಓಡೋಗ್ಬಿಟ್ಟೆ
ಹಾ
எத்தனை பேர்கிட்ட வாங்கிக்கின்னு
ಯಾಕಕ್ಕ ಹಿಂಗೆಲ್ಲ ಬೈತಾ ಇದೀರಾ?
ಕುಡ್ದಿದ್ರಲ್ಲ ದುಡ್ಡು ಹಾಕೋದು.
ಅಲ್ಲ,
ಆಯ್ತು ಆಯ್ತು ಆಯ್ತು, ಇದು ಯಾರು ಹಾಕಿದ್ರು ಅವನಿಗೆ ಬೈಯೋಣ ಬಿಡಿ.
ಇಲ್ಲ, ನಾನ್ ನೀವೇನಕ್ಕೆ ಹಾಕಿದ್ರಿ ಇಲ್ಲಿ ಫ್ರೀ?
ಇವಾಗ
ನಿನ್ ಬಾಯಿಗೆ ಏನ್ ಬರತ್ತ ಅದನ್ನ ಬೈಕೊಂಡು ಹೋಗು, ದುಡ್ಡು ಹಾಕು.
ಅವ್ರಿಗೂ ಬೈಯೋಣ
ನಿನ್ಗೆ ಯಾವ ನಿನ್ ಬಾಯಿಗೆ ಏನ್ ಬರತ್ತ ಅದನ್ನ ಬೈಕೊಂಡು ಹೋಗು, ದುಡ್ಡು ಹಾಕ ಫಸ್ಟ್.
ಅವ್ರಿಗೆ ಬೈದ್ರೆ ಮೆಟ್ ತಕೊಂಡ್ ಹೊಡಿತಾನೆ, ಅವ್ನಿಗೆ ಬೈದ್ರೆ.
ಅಕ್ಕ, ಅವ್ರಿಗೂ ಬೈಯೋಣ ಅಕ್ಕ.
ಹಾ ಹೋಗು
ಇಲ್ಲಿ ನೋಡಿ ಅಕ್ಕ,
ಯಾಕ ಅವ್ನ್ ಬಂದು ಎಳ್ನೀರ್ ಕುಡ್ದ್ನ?
ಮೆಂಟ್ಲು ಕೂದಿ ಅಮ್ಮ.
ಅವ್ನ್ ಬಂದು ಎಳ್ನೀರ್ ಕುಡ್ದ್ನ?
ಎಲ್ಲಿ ಅವನ್ ಎಲ್ಲಿ ಕೊಡ್ತಿಲ್ಲ. ನಾವು ನಮ್ಮ ಪ್ರೋಗ್ರಾಮ್
ಏ ಥೂ, ದುಡ್ಡು ಹಾಕ ಅಣ್ಣ ಬಾಯ್ ಅಲ್ಲಿ.
ಅಕ್ಕ, ನಾವು ನಮ್ಮ ಪ್ರೋಗ್ರಾಮ್ ಇದೆ ಇದು you YouTube ಅಲ್ಲಿ. ಇದು ನಿಮ್ಮ ಹತ್ರ ತಮಾಷೆ
ಕ್ಷಮಿಸ್ಬೇಕು.
ಒಂದು ಹಾಯ್ ಮಾಡಿ
ಏ
ಅಣ್ಣ ಬನ್ನಿ, ನಮ್ ಚಾನಲ್ ಪ್ರೋಗ್ರಾಮ್ ಇದು. ಅಮ್ಮ ದಯವಿಟ್ಟು ನಿಮ್ಮ ಹೆಸರಮ್ಮ? ದಯವಿಟ್ಟು.
ನೀನ್ ಮುಂಚೆ ನಾಯಿಗೆ ಫೋಟೋ ಇಡ್ತಿದ್ಯಾ ತಾನೇ ನೀನು?
ಹೌದೌದು, ನಾಯಿಗ ದಯವಿಟ್ಟು.
ಹಾ, ನೀನ್ ಮುಂಚೆ ನಾಯಿಗೆ ಫೋಟೋ ಇಡ್ತಿದ್ಯಾ ತಾನೇ ನೀನು?
ಹೌದೌದು, ನಾಯಿಗ ಎಲ್ಲಿ
ಹಾ, ನಾಯಿ ಮೇಲೆ ಈ ಲೈನಲ್ಲಿ
ಇಲ್ಲ ಇಲ್ಲ, ನಾವು ತುಂಬಾ ಈ ರೋಡಲ್ಲಿ ಮಾಡಿದೀರಿ ಪ್ರ್ಯಾಂಕು. ಇದು ನಮ್ ಚಾನಲ್ ಇದಲ್ಲ.
ಇಲ್ಲ, ಸುಮ್ನೆ ಸುಮ್ನೆ ತಲೆ ಬಿ ಪಿಗೆ ಹತ್ತಿಸ್ಬಿಟ್ರೆ ನಮ್ಗೆ ಕೋಪ ಬರಲ್ಲ.
ಹೌದು ಅಕ್ಕ, ನಮ್ಮ ಕನ್ನಡ ನಾನು ಹಾಕ್ತೀನಿ,
ದುಡ್ಡು ಹಾಕಿ ಬಸ್ಸು.
ಇರಷ್ಟು ನೀವ್ಯಾರ?
ಇದಕ್ಕಿಂತ ಡಬಲ್ ಹಾಕ್ತೀನಿ ನಿಮ್ಗೆ
ಏನಕ್ಕೆ ಅವಳು ಬಿ ಪಿ ಹಾಕಿ ಅಲ್ಲಿ ಕೊಂಡು ಫ್ರೀ ಫೋಟೋ வச்சுருக்கிறேன்.
ಅಮ್ಮ, ಇದಕ್ಕಿಂತ ಡಬಲ್ ಹಾಕ್ತೀನಿ.
ಅದು ಇಷ್ಟು ದಿನ ನನ್ನ ಮಗಂದು ಯಾರು ಇಲ್ಲ ಏನಿಲ್ಲ.
ಹೌದು ಅಣ್ಣ, ನೀ ಅಲ್ಲ ಬಾಳ ಎಲ್ಲ.
ಏಯ್ ನೀನ್ ಹೋಗ, ಯಾವ ಸುಮ್ಮನೆ ಕ್ಯಾಮ್ರಾ ತೆರೀದಾ?
ಅಯ್ಯೋ ಕೇಳ್ದೆಪ್ಪ,
ಸರಿ, ಬಾಯ್ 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 ಮಾಡ್ಕೊಂಬೇಡಿ, ಬರ್ಲ ಮತ್ತ
ಅಕ್ಕ ಕಳಿಸ್ತಾ ಇದೀನಿ ನೋಡಿ.
ನೂರು ರೂಪಾಯಿ ಯಾಕಪ್ಪ ಸಾಕು.
ಇಲ್ಲ ಇಲ್ಲ ಪರವಾಗಿಲ್ಲ, ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ ಏನಿಲ್ಲ, ಪರವಾಗಿಲ್ಲ.
ತೂರು ಬೊಯ್ದಿದ್ದೀನಿ ನಿಮ್ಮನ್ನ ಹಾಕಿ, ನಿಮ್ಮನ್ನ ಬೊಯ್ದಿದ್ದೀನಿ ಹಾಕಿ.
ನನಗೆ ಇಲ್ಲಿ ನಿಂತಿದ್ದೀನಿ, ಎಲ್ಲಿ ಕಪಾಳಕ್ಕೆ ಬೀಳೋದು ಅನ್ಸ್ಬಿಡ್ತಾ ಇತ್ತು, ಹೊಡೆದು ಬಿಡ್ತಾ ಇದ್ರಲ್ಲ ನೀವು.
ಏ ನಾನ್ ಬಿಡಲ್ಲ, ಸುಮ್ನೆ ಸುಮ್ನೆ ಮಾತಾಡಿದ್ರೆ ದೇವ್ರನ್ನ ಬಿಡಲ್ಲ.
ಹೌದು ಅಮ್ಮ, ನೀವು ಬನ್ನಿ, ಒಂದು ಹಾಯ್ ಮಾಡಿ, ಹಿಂಗ ಹಾಯ್ ಮಾಡಿ.
ಹಂಗ್ ಮಾರಿಗೆ ಸರಿಯಾಗಿ ಮಾರಿ ಜಾಗುಲ್ಲ.
ಹೋದೆ.
ಏ.